ನಮಸ್ಕಾರ ಸ್ನೇಹಿತರೆ, welcome to media Raja ಚಾನೆಲ್ಗೆ ಸ್ವಾಗತ. ತಿಳಿದಿರುವಂತಹ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಗೆ ಭಾರತ ಆಪರೇಷನ್ ಸಿಂಧೂರ್ ಹೆಸರಿನಲ್ಲಿ ಪ್ರತೀಕಾರವನ್ನು ತೀರಿಸಿಕೊಂಡಿದೆ. ಇಂದು ನಾನು ನಿಮಗೆ ಆಪರೇಷನ್ ಸಿಂಧೂರ್ನಲ್ಲಿ ಬಳಸಿಕೊಂಡ ಶಸ್ತ್ರಾಸ್ತ್ರಗಳು ಯಾವುವು ಮತ್ತು ಅಲ್ಲಿ ಮೃತಪಟ್ಟ ಉಗ್ರರ ಸಂಖ್ಯೆ ಎಷ್ಟು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಭಾರತ ಈ ಏರ್ ಸ್ಟ್ರೈಕ್ನಲ್ಲಿ ರಫೇಲ್ ಯುದ್ಧ ವಿಮಾನವನ್ನು ಬಳಸಿದ್ದು, ಹ್ಯಾಮರ್ ಮಿಸೈಲ್ ಮತ್ತು ಬಾಂಬುಗಳನ್ನು ಬಳಸಿಕೊಂಡಿದೆ. ಈ ಏರ್ ಸ್ಟ್ರೈಕ್ನಲ್ಲಿ 90ಕ್ಕೂ ಹೆಚ್ಚು ಜನ ಉಗ್ರರು ಬಲಿಯಾಗಿದ್ದಾರೆ. ಈ ಏರ್ ಸ್ಟ್ರೈಕ್ ಅನ್ನು 9 ನಿರ್ದಿಷ್ಟ ಉಗ್ರರ ಅಡಗುತಾಣಗಳಲ್ಲಿ ಮಾಡಲಾಗಿದ್ದು, ಪಾಕಿಸ್ತಾನದ ಗಡಿಯನ್ನು ದಾಟದೆ ಈ ಏರ್ ಸ್ಟ್ರೈಕ್ ಅನ್ನು ಮಾಡಲಾಗಿದೆ. ಮತ್ತು ಈ ಏರ್ ಸ್ಟ್ರೈಕ್ನಲ್ಲಿ ಮಸೂದ್ನ ಕುಟುಂಬ ಸಾವನ್ನಪ್ಪಿರುವುದು ಕಂಡುಬಂದಿದೆ. ಇದು ನನ್ನ ಮೊದಲನೇ ವಿಡಿಯೋ ಆಗಿದ್ದು, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ.